ಮಕ್ಕಳ ಸಂತೆ ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿ ಬುದ್ಧಿವಂತಿಕೆ ಬೆಳೆಯುತ್ತದೆ ಎಂದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಆರ್ ಎ ನಾಗಣ್ಣ ಹೇಳಿದರು. ಪಾಂಡವಪುರ ಪಟ್ಟಣದ ಶಾಂತಿನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಎಜುಕೇಷನ್ ಟ್ರಸ್ಟ್ ನಂದಗೋಕುಲ ಕಿಡ್ಸ್ ವರ್ಲ್ಡ್ ಆಶ್ರಯದಲ್ಲಿ ಆಯೋಜಿಸಿದ್ದ ತಣಿವು ಬೇಸಿಗೆ ಶಿಬಿರದಲ್ಲಿನ ಮಕ್ಕಳ ಸಂತೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಬೇಸಿಗೆ ಶಿಬಿರದಲ್ಲಿ ಇಂತಹ ಮಕ್ಕಳ ಸಂತೆ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ವ್ಯಾಪಾರ ಮಾಡುವ ಕೌಶಲ್ಯ ಬೆಳೆಯಲಿದೆ ಎಂದರು. ಈ ವೇಳೆ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಆರ್ ಎನ್ ರಶ್ಮಿ, ಶಿಕ್ಷಕಿಯರಾದ ಶೀಬಾ, ರಮ್ಯಾ, ಸರಸ್ವತಿ, ಪೋಷಕರಾದ engineer Yogesh, C K Geetha, C K Sunitha, Nagamma, Kanakalakshmi, R N Roopa, ಹಿರಿಯ ಪತ್ರಕರ್ತರಾದ ಎನ್ ಕೃಷ್ಣೇಗೌಡ ಇತರರಿದ್ದರು. ಮಕ್ಕಳ ಸಂತೆಯಲ್ಲಿ ಶಿಬಿರದ ಮಕ್ಕಳು ವಿವಿಧ ಬಗೆಯ ತರಕಾರಿಗಳಾದ ಟೊಮೊಟೊ, ನುಗ್ಗೆಕಾಯಿ, ತೆಂಗಿನಕಾಯಿ, ಚುರುಮುರಿ, ಮಿಠಾಯಿ, ನಿಂಬೆ ಜ್ಯೂಸ್, ಸೌತೆಕಾಯಿ ಪ್ಯಾಕೆಟ್ ಮಾದರಿಯ ಜ್ಯೂಸ್ಗಳು, ನಾಟಿಕೋಳಿ ಮೊಟ್ಟೆ, ವೀಳ್ಯದೆಲೆ, ತಿಂಡಿ ತಿನಿಸುಗಳಾದ ಪುರಿ, ಚಕ್ಕುಲಿ, ಮುಸಾರೆ, ಕುರುಕುರೆ, ಮಹಿಳೆಯರ ವಸ್ತುಗಳು ಮಾರಾಟ ಮಾಡಿ ಗಮನ ಸೆಳೆದರು. ದೊಡ್ಡ ದೊಡ್ಡ ಸಂತೆಗಳಲ್ಲಿ ರೈತರು ಹಾಗೂ ಗ್ರಾಹಕರ ನಡುವೆ ನಡೆಯುವ ಚೌಕಾಸಿ ಕೂಡ ಮಕ್ಕಳ ಸಂತೆಯಲ್ಲಿ ನಡೆಯಿತು. ಗ್ರಾಹಕರು ಮಕ್ಕಳ ಸಂತೆಯಲ್ಲಿ ಬಲು ಜೋರಾಗಿಯೇ ಖರೀದಿ ಮಾಡಿ ಮಕ್ಕಳನ್ನು ಉತ್ತೇಜಿಸಿದರು.
ಬಿಸಿಲು ಬಿಸಿಲು ಅದಕ್ಕೆ ಈ ಕಡೆ ಹಾಕಿದ್ರೆ ಹಿಂಗೆ ಬಂದ್ರೆ ಇಲ್ಲಿರಕ್ಕೆ ಈ ಕಡೆಗೆ.
ವಿಳ್ಯದೆಲೆ ಸಿಗುತ್ತೆ. ಫುಲ್ ಸ್ಟ್ರಾಂಗ್ ಇರುತ್ತೆ, ಕ್ರಿಮಿ ಕೀಟ ಎಲ್ಲ ಹಾಳಾಗುತ್ತೆ. ಬಿಸ್ಕೆಟ್ ಬಿಸ್ಕೆಟ್ ಒಂದ್ ಪ್ಯಾಕ್ ಆದ್ರೂ ಬರುತ್ತೆ, ಫ್ಯಾಮಿಲಿ ಪ್ಯಾಕ್ ಆದ್ರೂ ಬರುತ್ತೆ. ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಸಿಗೋದ್ ರೇರು.
ನಮ್ಗೆ ನಮ್ಗೆ ಡೌಟ್ ಐತೆ ನಾಟಿ.
ಚಿಪ್ಸ್ ಮೂವತ್ತೈದು ರೂಪಾಯಿ, ಮಾರ್ಕೆಟ್ ಅಲ್ಲಿ ಐವತ್ತು ರೂಪಾಯಿ ಓಡ್ತೈತೆ. ನೋಡಿ, ಎಲ್ಲ ಆಫರ್ ಆಫರ್, ಫುಲ್ ಆಫರ್.
ಯಾವ್ದಾವ್ದೆಲ್ಲ ಬುಕ್ಸ್ ಐತೆ?
ಎಲ್ಲ ಎಲ್ಲ ಕವಿಗಳದ್ದು ಬುಕ್ ಐತೆ, ನೀತಿಗಳು, ಮಕ್ಳುಗಳ್ದು, ಡಿಕ್ಷನರಿಗಳು ಎಲ್ಲ ಅವೆ.
ಏ ಏ ಪುಟ್ಟು, ಅಲ್ಲೋಗ್ ಚೇರ್ ತಗೊಬಂದ್ ಕುತ್ಕೋ ಅಲ್ಲಿ ನೀನ್ ಅಕ್ಕನ್ ಪಕ್ಕ.
ಇಲ್ಲಿವರೆಗೂ ನಮ್ದೇನೆ, ಇಲ್ಲಿವರೆಗೂ ನಮ್ದೆ. ನುಗ್ಗೆಕಾಯಿ, ತೆಂಗಿನಕಾಯಿ, ನಿಂಬೆಹಣ್ಣು, ಪಪ್ಪಾಯ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು ಪಪ್ಪಾಯ, ಟೊಮೆಟೊ, ಇದು ಒಂದ್ ಕಂತೆ ಐದು ರೂಪಾಯಿ, ಎರಡ್ ಕಂತೆ ಎರಡ್ ಕಂತೆ ಐದು ರೂಪಾಯಿ. ವೀಳ್ಯದೆಲೆ, ಕರ್ಬೇವಿನ ಸೊಪ್ಪು. ಒಂದಕ್ಕೆ ಫೈವ್ ರುಪೀಸ್, ಇದು ಒಂದಕ್ಕೆ ಟ್ವೆಂಟಿ
ನಿಮ್ಗೆ
ಸೌತೆಕಾಯಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾರೆಟ್ ಎಲ್ಲ ಹತ್ತತ್ತು ರೂಪಾಯಿ.
ಅಜ್ಜಿ.
ಇದು ಇದು ಐದು ಮತ್ತೆ ಇದು ಹತ್ತು ನೀರು.
ಇದೆಯಲ್ಲ ಕೋಳಿ ಮೊಟ್ಟೆ ತಗೊಂತ ಅವ್ರಿಗೆ.
ಒಂದ್ ಕೊಡು, ಒಂದ್ ಕೊಡು.
ಇಲ್ಲ, ಕೊಬ್ಬರಿ ಮಿಠಾಯಿ.
ಎಷ್ಟು ರೂಪಾಯಿ? ಎಷ್ಟು ರೂಪಾಯಿ? ಹತ್ತು ರೂಪಾಯಿಗೆ ಎರಡಾ? ಎಷ್ಟು ಕೊಟ್ರಿ ಈಗ ಅವರು? ಹಾ, ಎರಡು ಕೊಡು. ನಾವು ಮನೇಲಿ ಮಾಡ್ಕೊಂಡ್ ಬಂದಿರೋದು ಒಮ್ಮೆದು.
ವ್ಯಾಪಾರ ಆಯ್ತಾ? ಖುಷಿನಾ? ಕೇಳಿ.
ಬೇಡ ಬೇಡ, ಮಾಡ್ಬೇಕು.
ಎಡಗೈ.
ಅಲ್ಲ.
ಫಿಫ್ಟಿ ಫೈವ್ ರುಪೀಸ್ ಕೊಡ್ಬೇಕು. ಫಿಫ್ಟಿ ಫೈವ್ ರುಪೀಸ್ ಫಿಫ್ಟಿ ಕೊಡು, ಫಿಫ್ಟಿ ಕೊಡು, ಆಯ್ತು.
ತಗೊಳ್ಳಿ, ಇದು ಫ್ಯಾಮಿಲಿ ಪ್ಯಾಕ್, ಫ್ಯಾಮಿಲಿ ಪ್ಯಾಕ್.
Thirty five ಇಲ್ಲಿ ಇವಳ ಹತ್ರ ಇಸ್ಕೊಬಿಡಪ್ಪ ನೀನ್ ತರ್ಟಿ ಫೈವ್ ರುಪೀಸ್ ಕೊಟ್ಟು. ಆಯ್ತಾ?
ಸರ್ ನೋಡಿ ಸರ್, ವಿಳ್ಯದೆಲೆ ಸರ್, ಪ್ಯೂರ್ ನಾಟಿ.
ಮಜ್ಜಿಗೆ ಕೊಟ್ಬಿಡಪ್ಪ ಅವ್ರಿಗೆ ಒಂದ್ ಲೋಟ ಮಜ್ಜಿಗೆ ಕೊಟ್ಬಿಡು. ಅಲ್ಲಿ ಚೊಂಬಿದೆ ಅಂತ.
ಕಡಲೆಪುರಿ ಒಗ್ಗರಣೆ.
ಏ, ಕೊಡಲಿ
ಐದು ರೂಪಾಯಿ.
ಹತ್ತು ರೂಪಾಯಿ ಕೊಡ್ಬೇಕಲ್ಲ.
ಸೇಲ್ ಆಯ್ತು ಎರಡು.
ಇಲ್ಲ, ಕೊಡ್ತೀವಿ ಕೊಡ್ತೀವಿ, ಏನ್ ದುಡ್ಡು ಕೊಡ್ತೀವಿ ರಪ್ಪ. ಹಾ, ಉಪ್ಪು ಜಾಸ್ತಿ ಆಯ್ತು, ಉಪ್ಪ ಉಪ್ಪು ಜಾಸ್ತಿ ಆಯ್ತಂತೆ, ಒಂದ್ ಸ್ವಲ್ಪ ನೀರ್ ಆಡ್ ಮಾಡಿ ಸರ್, ತಗೊಳ್ಳಿ ಸರ್.
ಏನ್ ಜ್ಯೂಸ್ ಅದು?
ಏ, ಅಲ್ಲಿ ಇವ್ರು ಕೊಟ್ಬಿಡಮ್ಮ ಇವ್ರಿಗೆ.
Lemon juice.
ಐವತ್ತೈದು ನಿಂದ ಎಷ್ಟು ಕೊಟ್ಟ? ಬಾಟಲ್ ಅಲ್ಲ ಹಾಕ್ತಾರ, ಎಲ್ಲ ಹಾಕ್ಬೇಕು. ಅಲ್ಲಿ ಆ ಡಸ್ಟ್ಬಿನ್ ಹಾಕು.
ಕೊಡ್ತಾರೆ, ಕೊಡ್ಬೇಡ ಬಾ, ನೋಡ್ಬೇಕು ಹೆಂಗೈತೆ ಅಂತ. ದುಡ್ಡು ಅಂತಂದ್ರೆ ನೋಡ್ಬಿಡ್ತೀನಿ.
ಮಕ್ಕಳೇ ಕೇಳಿಸ್ಕೊಳ್ಳಿ, ಮೂಲಕ ಉದ್ಘಾಟನೆ ಆಗುತ್ತೆ. ಎಲ್ಲ ನೀವು ನಿಂತಲ್ಲಿ ಅಲ್ಲ, ಕೂತಲ್ಲೇ ಶ್ಲೋಕ ಹೇಳಿ. ಆ, ಅದಕ್ಕೆ ಸ್ವಲ್ಪ ಶ್ಲೋಕ ಹೇಳತ್ತಂತ. ರೂಪ, ಶ್ಲೋಕ ಶುರುವಾಗ್ತಿದೆ, ಎಲ್ಲ ಅಲ್ಲೇ ಇರಿ. ಒಂದ್ ಎರಡು ನಿಮಿಷ ಶ್ಲೋಕ ಹೇಳ್ಬಿಡ್ತಾರೆ. ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂಜ್ಯೋತಿ ನಮೋಸ್ತುತೇ. ನಾವು ಮಕ್ಕಳ ಸಂತೆ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ಆರ್ ಎ ನಾಗಣ್ಣನವರ ಆಹ್ವಾನಿಸಿದ್ವಿ. ಅವರು ಉದ್ಘಾಟನೆಯ ಮೂಲಕ ಈ ಕಾರ್ಯಕ್ರಮವನ್ನ ಚಾಲನೆ ನೀಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತಗಳನ್ನ ಕೋರ್ತಾ ಇದ್ದೇನೆ.
ಬನ್ನಿ ಬನ್ನಿ ಆಯ್ತು.
ಹಾಗೆ ಇಲ್ಲಿ ಆಗಮಿಸಿ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ನಾನು ಬಯಸ್ತೇನೆ.
ಈ ಬೇಸಿಗೆ ಕಲಿಯುವ ಶಿಬಿರವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಸುಮಾರು ಇಪ್ಪತ್ತು ದಿವಸಗಳಿಂದ ಕಾಲದಿಂದ ಶಿಬಿರವನ್ನ ಏರ್ಪಡಿಸಿ ಈಗ ನಿಮ್ಮೆಲ್ಲರ ಅನುಭವ ಮಕ್ಕಳ ಬಗ್ಗೆ ಏನು ಸಂತೆದ ಅನುಭವ ಆಗಬೇಕು ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತು ತಮ್ಮ ತಮ್ಮ ಆಸಕ್ತಿಯಿಂದ ತಾವು ಯಾವುದನ್ನು ಮಾರಾಟ ಮಾಡಬೇಕು ಅಂತ ಹೇಳಿ ನೀವೆಲ್ಲ ಉತ್ಸಾಹದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸುತ್ತಾ, ಹೀಗೇನೆ ಮಕ್ಕಳು ಹಲವಾರು ಕಾರ್ಯಕ್ರಮದ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಎಲ್ಲ ಅನುಭವವನ್ನು ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಪ್ರೋತ್ಸಾಹಕರಿಗೆ ಇನ್ನು ಮತ್ತೊಂದು ಮನವಿ ಮಾಡ್ತಾ ಇದ್ರೆ, ತಮ್ಮ ಈ ನಂದಗೋಕುಲ ಕಿಡ್ಸ್ ವರ್ಲ್ಡ್ ಸಂಸ್ಥೆಗೆ ತಾವು ಎಲ್ಲರೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ನೀವು ಸಂತೆಯ ವ್ಯಾಪಾರವನ್ನ ಚೆನ್ನಾಗಿ ವ್ಯಾಪಾರ ಮಾಡಿ ಎಲ್ಲ ಅನುಭವಗಳನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.